Hello friends, good morning. ಇವತ್ತು ನಾನು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನು ಹೊಸ ರೆಸಿಪಿ? ತುಂಬ ಹೆಲ್ದಿಯೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ರಾಗಿ ಸಾಬುದಾನ ಟಿಫಿನ್ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಮಿಲೆಟ್ ಟಿಫಿನ್ ಅಂತಲೇ ಹೇಳ್ಬೋದು. ರಾಗಿ ಅಂದರೆ ತುಂಬ ಹೆಲ್ದಿ ಅಲ್ಲ, ತುಂಬ ಅದನ್ನು ಹೇಗೆ ಬಳಸಬೇಕು ಅನ್ನೋದನ್ನು ನಾವು ಒಬ್ಬರಿಂದ ಒಬ್ಬರು ನೋಡಿ ಕಲಿಬೇಕಾಗಿದೆ. ನಮಗೆ ಒಂದೇ ಥರ ಗೊತ್ತಿರುತ್ತೆ, ಹಿಂದೆ ಏನು ಮಾಡ್ತಿರ್ತಾರೋ ಅದು ಗೊತ್ತಿರುತ್ತೆ. ಆಮೇಲೆ ಈಗೆಲ್ಲ ಹೊಸ ಹೊಸ ಥರ ಬಂದಿದೆ, ಅದನ್ನು ಕಲಿಬೇಕು, ಹಳೇದು ಮಾಡಬೇಕು. ಆ ಥರ ನಾನೇನು ಮಾಡ್ತೀನಿ, ನಾನು ಹಳೇದು ಮಾಡ್ತಾಯಿದ್ದೀನಿ. ಇವಾಗೂ ಇನ್ನೂ ಏನೋ ಡಿಫ್ರೆಂಟಾಗಿ ಮಾಡ್ಬೋದು. ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇದರಿಂದ 1.5 ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದರಿಂದ 1.5 ಹಿಟ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಸಾಬುದಾನ ಈ ಕಪ್ಪಲ್ಲಿ 1 ಕಪ್ಪು ಈಗ 3 ಅವರ್ಸು ನೆನೆಸಿಟ್ಟಿದ್ದೀನಿ. ಸಾಬುದಾನ ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನು ಸ್ಟ್ರೈನರಲ್ಲಿ ಸೋಸ್ಕೊಂಡ್ಬಿಡ್ತೀನಿ ನೀರನ್ನೆಲ್ಲ. ಆಮೇಲೆ ಅದಕ್ಕೆ ಮತ್ತೆ ಏನೇನು ಬೇಕಪ್ಪ ಅಂತ ಹೇಳಿದ್ರೆ, ನೀವು ತುಪ್ಪನಾದರೂ ಉಪಯೋಗಿಸಿ, ಎಣ್ಣೆನಾದರೂ ಉಪಯೋಗಿಸಿ. ನಾನು ಎಣ್ಣೆ ಉಪಯೋಗಿಸ್ತೀನಿ. ಆಮೇಲೆ ಬೀಟ್ರೋಟು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ನಿಂಬೆಹಣ್ಣು, ಪುದೀನ ಇಟ್ಕೊಂಡಿದ್ದೀನಿ. ಪುದೀನ ಬೇಕಿದ್ದರೆ ಯೂಸ್ ಮಾಡ್ಬೋದು, ಬೇಡ ನಿಮ್ಮ ನಿಮ್ಮ ಟೇಸ್ಟ್ ಪ್ರಕಾರ, ಅಕಾರ್ಡಿಂಗ್ ಟು your taste ಉಪಯೋಗಿಸ್ಕೊಳ್ಳಿ. ಆಮೇಲೆ ಸಾಸಿವೆ, ಜೀರಿಗೆ, ಅರಿಶಿನ, ನಮಗೆ ಕಡಲೆಕಾಯಿ ಬೀಜ ಬೇಕು ಅಂದರೆ ಕಡಲೆಕಾಯಿ, ಕಡಲೆಬೇಳೆ ಬೇಕು ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ ಬೇಕು ಅಂದರೆ ಉದ್ದಿನಬೇಳೆ, ನಿಮ್ಮ ನಿಮ್ಮ ಟೇಸ್ಟ್ ಪ್ರಕಾರ ನಿಮ್ಗೇನು ಬೇಕೋ ಅದು ಹಾಕೋಬೋದು. ಆಮೇಲೆ ಇನ್ನೊಂದೇನು ಇದು ಅಂದರೆ, ಬ್ಯಾಚುಲರ್ಸ್ಗೆ, ವರ್ಕಿಂಗ್ ವುಮೆನ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಹೊಟ್ಟೆನೂ ತುಂಬುತ್ತೆ, ಆಮೇಲೆ ಹೆಲ್ದಿಯಾಗಿ ಇರುತ್ತೆ, ವೆಜಿಟೇಬಲ್ಲು ಸೇರುತ್ತೆ ಹೊಟ್ಟೆಗೆ. ಆಮೇಲೆ ಇನ್ನೊಂದು ಹೇಳೋದು ಬಿಟ್ಟೆ, ಆಲೂಗಡ್ಡೆನ ಹೆಚ್ಚಿ ನೀರಲ್ಲಿ 3 ಸತಿ ತೊಳೆದ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ದೀನಿ, ಆಲೂಗಡ್ಡೆ ಇಟ್ಕೊಂಡಿದ್ದೀನಿ. ಇದಿಷ್ಟು ವೆಜಿಟೇಬಲ್ ಬೇಕಾಗಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ, ಪಿಂಚ್ ಆಫ್ ಟರ್ಮರಿಕ್ಕು, ಇದೆಲ್ಲ ಬೇಕಾಗಿರೋದು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಮೊದಲಿಗೆ ಇದನ್ನು ಸಾಬುದಾನನ ಸ್ಟ್ರೈನರಲ್ಲಿ ಸೋಸ್ಕೊಂಬಿಡೋಣ. ಆಮೇಲೆ ಇದನ್ನೆಲ್ಲ ಸ್ವಲ್ಪ ಸೈಡಿಗೆ ಸರ್ಸ್ಕೊಂಬಿಡೋಣ ಎಲ್ಲ. ಇದೆಲ್ಲ ಸೈಡಿಗೆ ಇಟ್ಕೊಂಡ್ಬಿಡೋಣ. ಇವಾಗ ಈ ಸಾಬುದಾನನ ಸ್ಟ್ರೈನರಲ್ಲಿ ಸೋಸ್ಕೊಂಡ್ಬಿಡ್ತೀನಿ.
ನೀವು ನೈಲಾನ್ ಸಾಬುದಾನ ಬೇಕಿದ್ದರೂ ತೊಗೋಬೋದು. ಇದು ಆರ್ಡಿನರಿ ಸಾಬುದಾನ. ನೈಲಾನ್ ಸಾಬುದಾನ ಬೇಕು ಅಂತಂದರೆ ನೀವು ರಾತ್ರಿನೇ ನೆನೆಸಿಟ್ಕೊಳ್ಳಿ. ಅದು ಅಷ್ಟು ಬೇಗ ನೆನೆಯಲ್ಲ. ಇದಂದರೆ ಪರವಾಗಿಲ್ಲ, ಒಂದು 3-4 ಅವರ್ಸ್ಗೆ ನೆನೆಯುತ್ತೆ. ನೈಲಾನ್ ಸಾಬುದಾನ ನೆನೆಯಲ್ಲ. ಅದಕ್ಕೋಸ್ಕರ ನೀವು ರಾತ್ರಿನೇ ನೆನೆಸ್ಕೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಒಳ್ಳೆ ಮಣಿ ಮಣಿ ಥರ ಚೆನ್ನಾಗಿ ಕಾಣಿಸುತ್ತೆ ಇದಕ್ಕಿಂತ. ನಾನು ರಾತ್ರಿ ನೆನೆ ಹಾಕೋದು ಮರ್ತು ಬಿಟ್ಟಿದ್ದೆ. ಹಿಂಗಾಗ್ಬಿಟ್ಟು ನಾನು ಈ ಸಾಬುದಾನನೇ ನೆನೆಸ್ಕೊಂಡಿದ್ದೀನಿ ಬೆಳಗ್ಗೆ ಎದ್ದುಬಿಟ್ಟು. ಇವಾಗ ಇದನ್ನು ಸೋಸಿಟ್ಕೊಂಡಾಯಿತು. ಇದನ್ನು ನೀರು ತೆಗೆದ್ಬಿಡೋಣ. ಇದನ್ನ ಇಲ್ಲಿ ಇಟ್ಕೋತೀನಿ. ಆಮೇಲೆ ಇದನ್ನೇನು ಮಾಡಬೇಕು ಅಂತಂದರೆ, ನಾವೀಗ ರಾಗಿ ಹಿಟ್ಟನ್ನು ಆಮೇಲೆ ಇದು ಸಾಬುದಾನನು ಸ್ಟೀಮರಲ್ಲಿ ಬೇಯಿಸ್ಕೋತೀನಿ. ಯಾವ ಥರ ಬೇಯಿಸ್ಕೋತೀನಿ ಅಂತಂದರೆ, ನಾವೇನು ಇದು ಈ ಇಡ್ಲಿ ಪಾತ್ರೆದು ಇವು ಪ್ಲೇಟ್ಗಳು ಇರ್ತಾವಲ್ಲ, ಈ ಪ್ಲೇಟ್ಗೆ ಸ್ವಲ್ಪ ಆಯಿಲು ಅಥವಾ ತುಪ್ಪ ಏನಾದ್ರು ಗ್ರೀಸ್ ಮಾಡ್ಕೋಬೇಕು. ನಾನು ಆಯಿಲೇ ಗ್ರೀಸ್ ಮಾಡಿ ಇಟ್ಕೊಳ್ತೀನಿ, ಏಕೆಂದರೆ ಇದಕ್ಕೆ ಅಂಟ್ಕೊಳ್ಳಲ್ಲ. ನಾವು ಗ್ರೀಸ್ ಮಾಡಿಕೊಂಡ್ರೆ ಅಂಟ್ಕೊಳ್ಳೋದಿಲ್ಲ. ಹಿಂಗಾಗ್ಬಿಟ್ಟು ಇದನ್ನು ಗ್ರೀಸ್ ಮಾಡ್ಕೋತೀನಿ. ನಿಮಗೆ ಬೇಕು ಅಂದರೆ ವೆಜಿಟೇಬಲ್ನು ಬೇಕಿದ್ದರೆ ಸ್ಟೀಮರಲ್ಲೇ ಬೇಯಿಸ್ಕೊಂಬಿಡಿ. ಒಗ್ಗರಣೆ ಮಾಡ್ಕೊಳ್ಳೋವಾಗ ಇನ್ನೂ ಈಸಿ ಆಗುತ್ತೆ. ಏಕೆಂದರೆ ನಾವು ಬೀಟ್ರೂಟು ಅದೆಲ್ಲ ಹಾಕಿದಾಗ ಕಲರ್ ಬಿಡೋದುಂಟು. ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ನೀವು ಹೇಗೆ ಅಂತಂತ ಹೇಳ್ಬಿಟ್ಟು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ನಿಮ್ಮ ನಿಮ್ಮ ಇಷ್ಟ, ನೀವು ಹೆಂಗೆ ಯೂಸ್ ಮಾಡ್ತೀರೋ ಹಾಗೆ. ಎಲ್ಲದಕ್ಕೂ ಆಯಿಲ್ನ ಗ್ರೀಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಓನ್ಲಿ 3 ಮೆಂಬರ್ಸಿಗೆ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಗ್ರೀಸ್ ಮಾಡಿ ಇಟ್ಕೊಂಡಾಯಿತು. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ಫಸ್ಟಿಗೆ ವೆಜಿಟೇಬಲ್ನ ನಾನು ಇದು ಹಾಕಿರೋದ್ರಿಂದ, ಬೀಟ್ರೂಟ್ ಇರೋದ್ರಿಂದ ಏನು ಮಾಡ್ತೀನಿ, ಕೆಳಗಡೆಗೆ ಬೀಟ್ರೂಟ್ ಇರೋದ್ರಿಂದ ವೆಜಿಟೇಬಲ್ನ ಕೆಳಗಡೆ ಇಡ್ತೀನಿ. ಕೆಳಗಡೆ ವೆಜಿಟೇಬಲ್ನೆಲ್ಲ ಹಾಕಿ ಇಟ್ಬಿಡೋಣ. ಬೀಟ್ರೂಟ್ ಹಾಕ್ತಾಯಿದ್ದೀನಿ, ಕ್ಯಾರೆಟ್ ಹಾಕೊಳ್ತಾ ಇದ್ದೀನಿ. ಈ ಕಡೆ ಒಂದು ಸೈಡು ಆಲೂ ಹಾಕ್ತಾಯಿದ್ದೀನಿ.
ಇದಿಷ್ಟು ಕೆಳಗಡೆ ಇಟ್ಕೊಂಡು ಬಿಡೋಣ. ಯಾಕೆ ಅಂತಂದರೆ ಬೀಟ್ರೂಟು ಕಲರ್ ಬಿಡುತ್ತಲ್ವ, ಮತ್ತು ಬೇರೆ ಇದಕ್ಕೆಲ್ಲ ಇದಾಗುತ್ತೆ ಅಂತ. ಹೆಂಗಿದ್ರೂ ನಾವೆಲ್ಲ ಮಿಕ್ಸ್ ಮಾಡುವಾಗ ಹಾಗೇ ಆಗುತ್ತೆ. ಇದನ್ನು ಫಸ್ಟಿಗೆ ಕೆಳಗಡೆ ಇಟ್ಬಿಟ್ಟು, ನಾನು ಆಲ್ರೆಡಿ ಸ್ಟೀಮರಲ್ಲಿ ನೀರು ಇಟ್ಟಿದ್ದೀನಿ, ಬಿಸಿ ಆಗಿದೆ. ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಒಂದರಲ್ಲಿ ಸಾಬುದಾನ ಇಡ್ತೀನಿ. ಸಾಬುದಾನಾಗೆ ಏನು ಮಾಡಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ನಾವು ತುಪ್ಪನ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಏಕೆಂದರೆ ಒಂದಕ್ಕೊಂದು ಅಂಟಲ್ಲ ಅಂತಂತ ಹೇಳಿಬಿಟ್ಟು ಇದನ್ನು ಸ್ವಲ್ಪ ಈ ಥರ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನು ಈ ಥರ ತುಪ್ಪ ಎಲ್ಲ ಚೆನ್ನಾಗಿ ಇದಕ್ಕೆ ಲೇಪ ಆಗಬೇಕು ಎಲ್ಲದಕ್ಕೂ. ಈ ಥರ ಕಲಿಸ್ಕೊಂಡು ಸ್ವಲ್ಪ ಕೈಯಲ್ಲೇ ಮಾಡೋಣ. ಈ ಥರ ಕಲಿಸ್ಕೊಂಡು ಈ ಥರ ಇದರಲ್ಲಿ ಹಾಕಿ ಇಟ್ಕೊಳ್ಳೋಣ. ಸ್ಟೀಮರಲ್ಲಿ ಬೇಯಿಸ್ಕೊಳ್ಳೋಣ. ನಮಗೆ ಸಾಬುದಾನನ ನಾವು ಆದಷ್ಟು ನೈಲಾನ್ ಸಾಬುದಾನ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಅಂಟಲ್ಲ, ಆಮೇಲೆ ಒಂಥರ ಬೀಡ್ಸ್ ಬೀಡ್ಸ್ ಮಣಿ ಮಣಿ ಥರ ಚೆನ್ನಾಗಿ ಕಾಣುತ್ತೆ. ಇದು ಅಂದರೆ ಸ್ವಲ್ಪ ಎಲ್ಲ ಸ್ವಲ್ಪ ಈ ಥರ ಒಂಥರ ಹಿಟ್ಟು ಥರ ಆಗುತ್ತೆ. ಇದು ಅದೊಂದು ಪ್ರಾಬ್ಲಮ್ ಇದು ಆರ್ಡಿನರಿ ಸಾಬುದಾನದು. ಆದ್ದರಿಂದ ಅಂಟಬಾರ್ದು ಅಂತಲೇ ಸ್ವಲ್ಪ ತುಪ್ಪ ಅದನ್ನು ಕಲಸಿ ಇಟ್ಟಿದ್ದೀನಿ. ಸ್ಟೀಮರಲ್ಲಿ ಬೇಯಿಸ್ಕೊಂಡು ಬಿಡೋಣ ಎಲ್ಲನೂ. ಈಗ ನೆಕ್ಸ್ಟು ರಾಗಿ ಹಿಟ್ಟು. ರಾಗಿ ಹಿಟ್ಟನ್ನು ಏನು ಮಾಡಬೇಕು ಅಂತಂದರೆ, ರಾಗಿ ಹಿಟ್ಟಿಗೆ ಇದಕ್ಕೂ ಸ್ವಲ್ಪ ನಾವು ತುಪ್ಪ ಹಾಕೋಬೇಕು. ತುಪ್ಪ ಹಾಕ್ಕೊಂಡು, ತುಪ್ಪ ಅಥವಾ ಎಣ್ಣೆ ನಿಮ್ಮಿಷ್ಟ, ಯಾವ್ದಾರು ಹಾಕು. ತುಪ್ಪ ಅದಕ್ಕೆ ಹಾಕಿದ್ದೀನಿ, ಇದಕ್ಕೆ ಎಣ್ಣೆನೇ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ನೀರು ಚಿಮುಕ್ಸ್ಕೋಬೇಕು. ನೀರು ಚಿಮುಕ್ಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಚೆನ್ನಾಗಿ ಪೌಡ್ರ್ ಥರನೇ ಇರಬೇಕಿದು, ಮತ್ತು ಚೆನ್ನಾಗಿ ಇದು ಹಾಕಬಾರ್ದು. ಈ ಥರ ತುಪ್ಪ ನಿಮಗೆ ನಿಮ್ಮಿಷ್ಟ, ತುಪ್ಪ ಬೇಕಿದ್ರೂ ಹಾಕ್ಕೊಳ್ಳಿ, ಎಣ್ಣೆ ಬೇಕಿದ್ರೂ ಹಾಕ್ಕೊಳ್ಳಿ, ನಿಮ್ಮಿಷ್ಟ. ಸ್ವಲ್ಪ ಈ ಥರ ಕಲಿಸ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು ನೀರು, ಥರ ಮೆತ್ತಗಾಗಬಾರ್ದು, ಹುಡಿ ಹುಡಿ ಥರನೇ ಇರಬೇಕು. ಆ ಥರ ಕಲಿಸ್ಕೋಬೇಕು.
ಈ ಥರ ಸ್ವಲ್ಪನೇ ನೀರು ಹಾಕ್ಕೋಬೇಕು ನೋಡಿ. ಈ ಥರ ಹುಡಿ ಥರನೇ ಇರಬೇಕು. ಆಯಿಲು ಸ್ವಲ್ಪ ಹಾಕ್ಕೊಳ್ಳಿ, ನೋಡಿಕೊಂಡು ಹಾಕ್ಕೊಳ್ಳಿ. ನೀರೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಬರಬೇಕು. ಇದನ್ನು ಚೆನ್ನಾಗಿ ಗಂಟಿರಬಾರ್ದು, ಗಂಟಿಲ್ದಂಗೆ ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಇವಾಗ ಇದ್ರ ಮೇಲೆ ಹಾಕ್ಬಿಡೋಣ. ಹಾಕಿ ಸ್ಟೀಮರಲ್ಲಿ ಬೇಯಿಸ್ಕೊಳ್ಳೋಣ. ಇವಾಗ ಸ್ಟೀಮರಲ್ಲಿ ಬೇಯಕ್ಕಿಟ್ಬಿಡೋಣ. ಒಂದು 10 ನಿಮಿಷ ಸ್ಟೀಮರಲ್ಲಿ ಬೇಯಿಸ್ಕೊಳ್ತೀನಿ. ಎಲ್ಲ ಇಟ್ಟಿದ್ದೀನಿ. ಕೆಳಗಡೆ ವೆಜಿಟೇಬಲ್ ಇಟ್ಟಿದ್ದೀನಿ, ಮಧ್ಯ ಸಾಬುದಾನ ಇಟ್ಟಿದ್ದೀನಿ, ಮೇಲ್ಗಡೆ ರಾಗಿ ಹಿಟ್ಟಿಟ್ಟಿದ್ದೀನಿ. ಇದೆಲ್ಲನೂ ಇವಾಗ ಸ್ಟೀಮರಲ್ಲಿ ಬೇಯಿಸ್ಕೊಳ್ಳೋಣ. ಒಂದು 8-10 ನಿಮಿಷ ಬೇಯಿಸ್ಕೊಳ್ಳೋಣ. ನೀರು ಬಾಯ್ಲ್ ಆಗಿದೆ, ಬಿಸಿಯಾಗಿದೆ. ಈಗ ಒಂದು 8-10 ನಿಮಿಷ ಬೇಯಿಸ್ಕೊಳ್ಳೋಣ. ಅದು ಬೆಂದ್ಕೊಂಡ್ಬಿಡ್ಲಿ. ಬೆಂದಕೊಳ್ಳೋ ಅಷ್ಟೊತ್ತಿಗೆ ಮತ್ತು ನಾವೀಗ ಏನು ಮಾಡೋದು ಅಂತ ನೋಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದು ಹಿಂದೆ ಸ್ಟೀಮರಲ್ಲಿ ಬೇಯ್ತಾ ಇದೆ. ಅಷ್ಟೊತ್ತಿಗೆ ನಾವಿಲ್ಲಿ ಒಗ್ಗರಣೆ ಮಾಡ್ಕೊಂಡು ಬಿಡೋಣ. ಇದು ಬ್ಯಾಚುಲರ್ಸ್ಗೆ, ವರ್ಕಿಂಗ್ ವುಮೆನ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ನೋಡಿ. ನಾವು ಏನು ಚಪಾತಿ ತಿಂದಿಲ್ಲ, ರೊಟ್ಟಿ ತಿಂದಿಲ್ಲ, ಮುದ್ದೆ ತಿಂದಿಲ್ಲ ಅನ್ನೋ ಗೋಜು ಇರೋದಿಲ್ಲ. ಏಕೆಂದರೆ ರಾಗಿ ಬಳಸ್ತಾ ಇದ್ದೀವಲ್ಲ, ರಾಗಿ ಬಳಸೋದ್ರಿಂದ ನೀವು ಮುದ್ದೆ ತಿಂದಂಗೆ ಆಗುತ್ತೆ. ಹಿಂಗಾಗ್ಬಿಟ್ಟು ಇವಾಗ ಆಯಿಲ್ ಹಾಕ್ಕೊಳ್ಳೋಣ. ನಾ ಈಗ 3 ಮೆಂಬರ್ಸಿಗೆ ಮಾಡೋದ್ರಿಂದ 3 ಟೀ ಸ್ಪೂನ್ ಹಾಕ್ಕೊಳ್ತೀನಿ. ಇದರಿಂದ ಇದು ದೊಡ್ಡದು ಸೌಟಿರೋದ್ರಿಂದ ಇದು 3 ಟೀ ಸ್ಪೂನ್ ಹಿಡಿಯುತ್ತೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಇದು ಸಾಬುದಾನ ಇದೆಲ್ಲ ಆಗಿರೋದ್ರಿಂದ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಿಡಿಯುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಆಯಿಲಾರು ಹಾಕ್ಕೊಳ್ಳಿ, ತುಪ್ಪನಾರು ಹಾಕ್ಕೊಳ್ಳಿ, ನಿಮ್ಮ ಇಷ್ಟ. ಇವಾಗ ಇದನ್ನು ಹಾಕ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಸಾಸಿವೆ ಹಾಕ್ತೀನಿ. ಒಂದು ಅರ್ಧ ಟೀ ಸ್ಪೂನು ಸಾಸಿವೆ ಹಾಕ್ಬಿಟ್ಟು ಮುಚ್ಚಿಬಿಡ್ತೀನಿ. ಎಲ್ಲ ಇದು ಪಟ್ಪಟ ಅಂತ ಸಿಡಿಯುತ್ತೆ ಆ ಕಡೆ ಈ ಕಡೆ, ಅದಕ್ಕೋಸ್ಕರ ಸಿಡಿಯೋದು ಬೇಡ, ಇದಕ್ಕೆ ಹಾಕ್ಬಿಡ್ತೀನಿ. ನೆಕ್ಸ್ಟ್ ಇದು ಸಿಡಿದಾದ್ಮೇಲೆ ಏನು ಮಾಡೋದು, ನೀವು ಅಕಸ್ಮಾತ್ ಮೆಂತ್ಯ ತಿನ್ನೋರಿದ್ದರೆ ಮೆಂತ್ಯ ಹಾಕ್ಕೊಳ್ಳಿ. ನಮ್ಮನೇಲಿ ಇಷ್ಟನೇ, ಬಟ್ ನಾನು ನಿಮಗೆ ತೋರಿಸ್ತಾ ಇರೋದ್ರಿಂದ ಹಾಕಲ್ಲ. ಏನು ಮಾಡ್ತೀನಿ ಅಂದರೆ ಒಂದು ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕಡಲೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮಧ್ಯ ಮಧ್ಯ ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ಕಡಲೆಬೇಳೆನೂ ಹಾಕೋಬೋದು, ಬಟ್ ನಾನು ಹಾಕ್ತಾಯಿಲ್ಲ. ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತೀನಿ.
ಒಂದು 4 ಗೋಡಂಬಿ ಹಾಕ್ಕೊಳ್ತೀನಿ. ಮಕ್ಕಳಿದ್ರೆ ಬೇಕಿದ್ದರೆ ದ್ರಾಕ್ಷಿ ಬೇಕಿದ್ದರೂ ಹಾಕಿ, ಮಕ್ಕಳಿಗೆ ಇಷ್ಟ ಅಲ್ಲ, ಎಲ್ಲ ಅವರಿಗೆ ತೋರಿಸಿ ತೋರಿಸಿ ತಿನ್ಬೋದು. ನೋಡು, ದ್ರಾಕ್ಷಿ ಇದೆ, ಗೋಡಂಬಿ ಇದೆ, ಅವ್ರಿಗೆ ಇಷ್ಟ ಅಲ್ವಾ, ತಿಂತಾರೆ. ಈ ಥರ ಪೀಸ್ ಮಾಡ್ಕೊಂಡಾಯಿತು. ಸಾಸಿವೆನೂ ಚಟ್ಪಟ ಅಂತ ಇದೆ. ಇದು 5 ನಿಮಿಷ ಆಯ್ತು ಈ ಸ್ಟೀಮರಲ್ಲಿ ಬೇಯ್ತಾ ಇರೋದು. ಅಷ್ಟರಲ್ಲಿ ನಾವು ಇದನ್ನು ಮಾಡ್ಕೊಳ್ಳೋಣ. ಸಿಡ್ದಾಯಿತು. ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಜೀರಿಗೆ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಈ ಥರ ಹಿಂಗೆ ಆಡ್ಸೋಣ. ಹಾಂ, ಶೇಂಗಾನು ಹುರ್ಕೊಂಡಾಯಿತು. ಇವಾಗ ಕ್ಯಾಶು ಹಾಕ್ತೀನಿ. ಕ್ಯಾಶು ಹಾಕಾಯಿತು. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಗ್ಯಾಸನ್ನು ಸಿಮ್ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಕರ್ಬೇವು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ನೀವು ನೋಡ್ಕೊಂಡು ಹಾಕ್ಕೊಳ್ರಿ ಚಿಲ್ಲಿನ. ಖಾರ ಚೆನ್ನಾಗಿ ತಿನ್ನೋರಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಇದು. ನಾನು ಒಂದು 3 ಚಿಲ್ಲಿ ಹಾಕ್ತಾಯಿದ್ದೀನಿ, ಕಟ್ ಮಾಡಿದ್ದಂಥದ್ದು 3 ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕ್ಯಾಪ್ಸಿಕಮ್ ಹಾಕ್ತೀನಿ, ಒಂದು ಅಥವಾ ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಇದರೊಳಗೆ ಯಾಕೆ ಬೇಯಿಸಲ್ಲ ಅಂದರೆ ಅದು ಮೆತ್ತಗೆ ಆಗೋಗ್ಬಿಡುತ್ತೆ. ಕ್ಯಾಪ್ಸಿಕಮ್ ಒಂಥರ ಕ್ರಂಚಿಯಾಗಿರಬೇಕು, ಹಿಂಗಾಗ್ಬಿಟ್ಟು ಅದರಲ್ಲಿ ಹಾಕಲ್ಲ. ಆಮೇಲೆ ಸ್ವಲ್ಪ ಅರಶಿನ ಹಾಕ್ತೀನಿ.
ಸ್ವಲ್ಪ ಅರಿಶಿನ ಹಾಕ್ತೀನಿ. ಆಮೇಲೆ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಉಪ್ಪು ಆಮೇಲೆ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಮತ್ತೆ ಸೇರ್ಸೋಣ. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಇದೇ ಬೇಕು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಅದೆಲ್ಲ ಹಾಕ್ಕೊಂಡ್ಮೇಲೆ ನೋಡಿಕೊಂಡು ಮಾಡೋಣ. ಈಗ ಏನು ಮಾಡೋಣ ಅಂದರೆ ಗ್ಯಾಸ್ ಆಫ್ ಮಾಡಿಬಿಡೋಣ. ಅದು ತುಂಬ ಬೇಯಬಾರ್ದು, ಇದು ಒಗ್ಗರಣೆ ಥರ ಕ್ರಂಚಿಯಾಗಿರ್ಬೇಕು ನಮಗೆ. ಆಮೇಲೆ ಇನ್ನೊಂದೇನು ಹೇಳ್ತೀನಿ ಅಂತಂದರೆ, ನಿಮಗೆ ಪುದೀನ ಬೇಕಿದ್ದರೆ, ಇಷ್ಟ ಆದರೆ ಪುದೀನ ಹಾಕ್ಕೊಳ್ಳಿ. ನಾನು ಬೇಡ ಹಾಕಲ್ಲ, ತೋರಿಸ್ತಾ ಇದ್ದೀನಿ ಅಷ್ಟೇ. ಪುದೀನ ಬೇಕು ಅಂದರೆ ಇದನ್ನು ಕೊತ್ತಂಬರಿ ಸೊಪ್ಪು ಥರನೇ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಕೆಲವರಿಗೆ ಪುದೀನ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ, ಅಂಥವ್ರು ಹಾಕ್ಕೊಳ್ಳಿ. ಆಯಿತು, ಗ್ಯಾಸ್ ಆಫ್ ಮಾಡಿದ್ದೀನಿ. ಇದನ್ನು ಮುಚ್ಚಿಡ್ತೀನಿ ಇವಾಗ. ಅದು ಇನ್ನೊಂದು 5 ನಿಮಿಷ ಬೇಯಬೇಕು, ಬೆಂದ್ಕೊಂಡ್ಬಿಡಲಿ. ಅಷ್ಟೊತ್ತಿಗೆ ಇದಾಗುತ್ತೆ, ಅದು ಬೆಂದ್ಕೊಳ್ಳುತ್ತೆ. ನೋಡೋಣ. ನೀವು ಲಂಚ್ ಬಾಕ್ಸ್ ಕಟ್ಕೊಂಡು ಹೋಗೋರಾಗಿದ್ದರೆ ಏನು ಮಾಡಿ, ಕಾಯಿ ತುರಿನ ಇದರಲ್ಲೇ ಹಾಕ್ಕೊಂಬಿಡಿ. ಕಾಯಿ ತುರಿನ ಇದರಲ್ಲೇ ಹಾಕ್ಕೊಂಬಿಡಿ, ಯಾಕೆಂದರೆ ಬೆಂದ್ಕೊಳ್ಳುತ್ತೆ. ಮಧ್ಯಾಹ್ನ ಅಷ್ಟೊತ್ತಿಗೆ ನಮಗೆ ಮತ್ತೆ ಇದು ಹಾಳಾಗ್ಬೋದು. ಹೇಗೆ ಹಾಗೆ ಇಟ್ಕೊಂಡು ಹೋಗ್ಬಿಟ್ರೆ, ಮೇಲೆ ಹಾಕ್ಕೊಂಬಿಟ್ರೆ ಕೊಬ್ಬರಿನ, ಅದಕ್ಕೆ ಇದರಲ್ಲೇ ಸ್ವಲ್ಪ ಬೆಂದ್ಕೊಂಡ್ಬಿಟ್ರೆ ಏನೂ ಆಗಲ್ಲ. ನೀವು ರಾತ್ರಿನೂ ಬೇಕಿದ್ದರೂ ತಿನ್ಬೋದು, ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ. ಯಾಕೆಂದರೆ ಬೆಂದ್ಕೊಂಡಿರುತ್ತಲ್ಲ ಚೆನ್ನಾಗಿ. ಎಲ್ಲ ಆಫ್ ಮಾಡಿದ್ದೀನಿ ಗ್ಯಾಸು. ನೋಡಿ ಫ್ರೆಂಡ್ಸ್, 10 ನಿಮಿಷ ಆಯಿತು, ತೆಗಿತಾ ಇದ್ದೀನಿ. ನೀವು ಆದಷ್ಟು ಸಾಬುದಾನನ, ನೈಲಾನ್ ಸಾಬುದಾನನೇ ತಗೊಳ್ಳಿ. ಇದಾದರೆ ಸ್ವಲ್ಪ ಮೆತ್ತಗೆ ಬಂದ್ಬಿಡುತ್ತೆ. ಇವಾಗ ಮೊದಲಿಗೆ ಸಾಬುದಾನ, ಆಮೇಲೆ ವೆಜಿಟೇಬಲ್ ಹಾಕ್ಬಿಡೋಣ. ಗ್ಯಾಸಿಗೆ ಅಂಟಿಸ್ಕೊತೀನಿ. ಈ ಗ್ಯಾಸು ಅಂಟಿಸ್ಕೊತಾ ಇದ್ದೀನಿ. ಇವಾಗ ವೆಜಿಟೇಬಲ್ ಎಲ್ಲ ಹಾಕೊಂಡ್ಬಿಡೋಣ.
ಬೀಟ್ರೂಟು, ಕ್ಯಾರೆಟು, ಆಮೇಲೆ ಆಲೂ ಮೂರನ್ನು ಸ್ಟೀಮರಲ್ಲೇ ಬೇಯಿಸ್ಕೊಂಡಿದ್ದೀನಿ. ಬೇಕಿದ್ರೆ ಹಾಗೇನೂ ಬೇಯಿಸ್ಕೋಬೋದು, ಬೇರೆ ಒಂದು ಪಾತ್ರೆಯಲ್ಲಿ. ಸ್ಟೀಮರಲ್ಲೇ ಹಾಗೆ ಇಡಬೇಕು ಅಂತೇನಿಲ್ಲ. ಇದರಲ್ಲಿ ಹಾಕಿಬಿಟ್ಟು ಈ ಥರ ಕಲಿಸ್ಬೇಕು. ಇದನ್ನು ಮಾಡ್ಕೊಂಡು ಇವಾಗ ಸಾಬುದಾನನ ಹಾಕ್ಬಿಡೋಣ. ಲಾಸ್ಟಿಗೆ ರಾಗಿ ಹಿಟ್ಟು ಹಾಕೊಳ್ಳೋಣ. ಕೈಯಲ್ಲಿ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಇದೆಲ್ಲ ತಕ್ಕೊಳ್ಳೋಣ. ಇದು ಆರ್ಡಿನರಿ ಸಾಬುದಾನ ಹಾಕಿರೋದ್ರಿಂದ ಎಲ್ಲ ಅಂಟ್ಕೊಳ್ಳುತ್ತೆ. ಆದಷ್ಟು ನಾವು ಹೇಳಿದ್ನಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಇವಾಗ ರಾಗಿ ಹಿಟ್ಟು ಹಾಕೊಳ್ಳೋಣ. ಪ್ಲೇನ್ ಪ್ಲೇಟ್ ಇದ್ದರೆ ಅದರಲ್ಲೇ ಇಟ್ಕೊಳ್ಳಿ, ತಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾನು ಇಡ್ಲಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ.
ಇದನ್ನ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಮುಚ್ಚಿಟ್ಟು ಬಿಡಬೇಕು. ನೀವು ಸಾಬುದಾನ ಹಾಕದೆ ಬರೀ ರಾಗಿ ಹಿಟ್ಟಿಂದನೂ ಮಾಡ್ಕೋಬೋದು. ಸಾಬುದಾನ ಹಾಕಲೇಬೇಕು ಅಂತ ಏನಿಲ್ಲ, ಬರೀ ರಾಗಿ ಹಿಟ್ಟಿಂದ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಸಾಬುದಾನ ಹಾಕ್ತಾ ಇರೋದಿದೆ ಫಸ್ಟ್ ಟೈಮು. ಯಾವಾಗಲೂ ಬರೀ ರಾಗಿ ಹಿಟ್ಟದೇ ಮಾಡ್ತಾಯಿದ್ದೆ. ಈ ಥರ ಎಲ್ಲ ಮಿಕ್ಸ್ ಕೊಟ್ಬಿಟ್ಟು ಮುಚ್ಚಿಟ್ಬಿಡೋಣ ಒಂದು 5 ನಿಮಿಷ. ಸ್ಲಿಮ್ ಊರಿನಲ್ಲಿ ಮುಚ್ಚಿಡೋಣ, ಒಂದು 5 ನಿಮಿಷ ಮುಚ್ಚಿಡೋಣ. ಸ್ವಲ್ಪ ಉಪ್ಪು ಶಾರ್ಟೇಜ್ ಆಗಿದೆ, ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡ್ಬಿಟ್ಟು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕೊಳ್ಳೋಣ. ಈಗ ಹಾಕ್ಬಿಟ್ಟು ಹಿಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಕೊಡೋಣ. ನೋಡಿ, ಈ ಥರ ಆಗಿದೆ. ಒಂದು ಮುಚ್ಚಿಡೋಣ ಇನ್ನೊಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಮತ್ತು ನಿಂಬು ಹಾಕೊಳ್ಳೋಣ. ನಿಮಗೆ ಸೇಮ್ ಉಪ್ಪಿಟ್ಟು ಥರ ಆಗುತ್ತೆ ನೋಡಿ. ಉಪ್ಪಿಟ್ಟು ತಿನ್ನೋ ಹಾಗೆ ಆಗುತ್ತೆ, ಬಟ್ ಉಪ್ಪಿಟ್ಟಿಗಿಂತ ಹೆಲ್ದಿ. ಕೈಯಲ್ಲೇ ಹಿಂಡ್ತೀನಿ ನಿಂಬೆಹಣ್ಣು. ಕೈಯಲ್ಲೇ ಇದು ಮಾಡೋದ್ರಿಂದ ಇದರಲ್ಲಿ ಒಂದು ಡ್ರಾಪೂ ನಿಂಬೆಹಣ್ಣು ಇಲ್ದಂಗೆ, ಇದು ರಸ ಇಲ್ದಂಗೆ ಚೆನ್ನಾಗಿ ಬಂದುಬಿಡುತ್ತೆ ಕೈಯಲ್ಲೇ ಮಾಡಿದ್ರೆ. ಸ್ಕ್ವೀಝರಲ್ಲಾದರೆ ಇನ್ನೂ ಅಷ್ಟು ಸರಿ ಹೋಗಲ್ಲ, ಕೈಯಲ್ಲೇ ಮಾಡ್ಕೊಳ್ಳೋಣ. ಬೀಜ ಬೀಳಬಾರ್ದು, ಬೀಜ ಕಹಿ ಬರುತ್ತೆ. ಬೀಜ ತೆಗೆದ್ಬಿಟ್ಟು ಮಾಡ್ಕೊಳ್ಳೋಣ.
ತೆಗೆದ್ಬಿಟ್ಟು ಇದನ್ನು ಎಲ್ಲ ಈ ಥರ ಮಿಕ್ಸ್ ಕೊಡೋಣ. ಸೇಮ್ ಉಪ್ಪಿಟ್ಟು ಥರನೇ ಆಗುತ್ತೆ. ಇವಾಗ ಇದನ್ನು ಹೆಂಗೆ ಸರ್ವ್ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲ ಉಪ್ಪು ಎಲ್ಲ ಸರಿ ಇದೆ ಅಂತ ಒಂದ್ಸರಿ ಟೆಸ್ಟ್ ಮಾಡಿಬಿಡೋಣ. ವಾವ್, ಟೇಸ್ಟ್ ಮಾತ್ರ ಸೂಪರಾಗಿದೆ. ಇನ್ನೇನು ಸ್ವಲ್ಪ ಮೆತ್ತಗನ್ಸುತ್ತೆ ಅಷ್ಟೇ ನಮಗೆ, ಪರವಾಗಿಲ್ಲ, ಚೆನ್ನಾಗಿ ಟೇಸ್ಟಿಯಾಗಿದೆ. ಇವಾಗ ಇದನ್ನು ಹೆಂಗೆ ಸರ್ವ್ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಹೇಗೆ ಸರ್ವ್ ಮಾಡೋದು ಅಂತ ನೋಡ್ಬಿಡೋಣ. Most healthy recipe millet ಉಪ್ಪಿಟ್ಟು ಅಂತಲೇ, ಮಿಲೆಟ್ ಉಪ್ಪಿಟ್ಟು ಅಂತಲೇ ಹೇಳ್ತೀನಿ ನಾನು. ಎಲ್ಲರೂ ಮಿಲೆಟ್ ಉಪ್ಪಿಟ್ಟು ಅಂದರೆ ಏನು ಅಂತ ಆಶ್ಚರ್ಯ ಆಗ್ಬೋದು. ಆಶ್ಚರ್ಯ ಪಟ್ಕೊಳ್ಳೋದೇನಿಲ್ಲ. ಹಿಂದೆ ಇದೆಲ್ಲ ನಮ್ಮ ಮಮ್ಮಿ ಅಜ್ಜಿ ಎಲ್ಲ ಮಾಡ್ತಾಯಿದ್ರು. ಈಗ ನೋಡಿ, ಇವಾಗ ಸರ್ವ್ ಮಾಡೋಣ. ಬೇಕಿದ್ದರೆ ಇದ್ರ ಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಬೇಕಾದ್ರೆ ಹಾಕ್ಕೊಳ್ಳಿ. ಇದರಲ್ಲೇ ಎಲ್ಲ ಚೆನ್ನಾಗಿ ಕರೆಕ್ಟಾಗಿದೆ, ಏನು ಬೇಕಾಗಿಲ್ಲ. ಆಮೇಲೆ ಸೈಡಿಗೆ ಒಂದು ಸ್ವಲ್ಪ ಫ್ರೂಟ್ ಇಟ್ಟು ಕೊಟ್ಬಿಡೋಣ. ಹೆವಿ ಬ್ರೇಕ್ಫಾಸ್ಟೇ ಆಗುತ್ತೆ, ಏಕೆಂದರೆ ರಾಗಿದಾಗಿರೋದ್ರಿಂದ ಹೆವಿ ಬ್ರೇಕ್ಫಾಸ್ಟ್. ನೀವು ಲಂಚ್ಗೂ ತೊಗೊಂಡು ಹೋಗ್ಬೋದು. ಏನಪ್ಪ ಮೆತ್ತಗಿರುತ್ತೆ ಅನ್ನೋರಾದರೆ ಅವ್ರಿಗೆ ಬೇಡ. ಕೆಲವರೆಲ್ಲ ಪಾಪ ಶುಗರು ಅದು ಇರೋರು ಇರ್ತಾರಲ್ಲ, ಅವ್ರಿಗೆಲ್ಲ ಚೆನ್ನಾಗಿರುತ್ತೆ, ಅವರು ತಿನ್ಕೋಬೋದು, ಚೆನ್ನಾಗಿರುತ್ತೆ. ರಾಗಿ ಸಾಬುದಾನ ಮಿಲೆಟ್ ಉಪ್ಪಿಟ್ಟು ರೆಡಿ ಆಯಿತು, ಸರ್ವ್ ಮಾಡ್ತೀನಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮಗೆ ಇಷ್ಟ ಆಯಿತೋ ಹೇಗೆ ಅನ್ನೋದನ್ನು ನಂಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ನೀವು ಮಾಡೋದಿದ್ದರೆ ಯಾವ ಥರ ಮಾಡ್ತೀರಾ ಅಂತ ನನಗೆ ತಿಳಿಸಿ. Okay friends, okay, see you, bye.